ಇವತ್ತಿನ ವಿಡಿಯೋದಲ್ಲಿ ನಾನು ಕೂದಲು ದಟ್ಟವಾಗಿ ಬೆಳಿಬೇಕು ಅಂದರೆ ಯಾವ ರೀತಿ ಮನೆಮದ್ದನ್ನ ರೆಡಿ ಮಾಡ್ಕೋಬೋದು ಅಂತ ನಾನು ನಿಮಗೆ ತಿಳಿಸ್ತೀನಿ. ಇದರಿಂದ ನಿಮಗೆ ಕೂದಲು ಉದುರ್ತಾ ಇರುತ್ತಲ್ಲ, ಅಂಥವರಿಗೆ ಹೊಸ ಕೂದಲು ಬೆಳಿಬೇಕು ಅಂದರೆ ಈ ರೀತಿ ಮನೆಮದ್ದನ್ನ ನೀವು ಮನೇಲೇ ರೆಡಿ ಮಾಡಿಕೊಂಡು ಹಚ್ಬೋದು. ಇದರಿಂದ ನೀವು ಬೇಗ ರಿಸಲ್ಟ್ ಕಾಣ್ತೀರಾ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಅಂತ ಹೇಳ್ತಾ ಇವತ್ತಿನ ಮನೆ ಮದ್ದಿನಿಂದ ಏನೇನು ಯೂಸ್ ಅಂತ ಹೇಳ್ತೀನಿ. ತುಂಬ ಜನಕ್ಕೆ ತರ್ಟಿ ಪ್ಲಸ್ ಇಲ್ಲ ಅಂದರೆ ಬಾಣಂತಿರಿಗೆ ಇಂಥವ್ರಿಗೆಲ್ಲ ಕೂದಲು ತುಂಬಾ ಉದುರ್ತಾ ಇರುತ್ತೆ. ಹಾಗೆ ಬಾಯ್ಸ್ಗೂ ಕೂಡ ಕೂದಲು ಉದುರುತ್ತೆ. ಅಂಥವರಿಗೆ ಈ ಟಾನಿಕ್ ತುಂಬಾ ಹೆಲ್ಪ್ ಮಾಡುತ್ತೆ. ಹೇಗಪ್ಪ ರೆಡಿ ಮಾಡ್ಕೊಳ್ಳೋದು ಅಂತೀರಾ? ನೋಡೋಣ ಹೇಗೆ ರೆಡಿ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ತೀನಿ. ಇದಂತೂ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಮನೇಲೇ ಇರೋ ಪದಾರ್ಥಗಳಿಂದ ನಾವು ಇದನ್ನು ರೆಡಿ ಮಾಡ್ಕೋಬೋದು. ನೋಡೋಣ. ಮೊದಲಿಗೆ ನಾನು ಒಂದು ಪಾತ್ರೆಯಲ್ಲಿ ಒಂದು ಲೋಟದಷ್ಟು ನೀರು ಹಾಕ್ತಾಯಿದ್ದೀನಿ. ಒಂದು ಗ್ಲಾಸ್ ನೀರು ಸಾಕು. ಇದು ನೀವು ವೀಕ್ಲಿ ಒನ್ ಟೈಮ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ತುಂಬ ರೆಡಿ ಮಾಡಿಕೊಂಡು ಸ್ಟೋರ್ ಮಾಡೋಕ್ಕೆ ಹೋಗಬೇಡಿ. ವಾರಕ್ಕೆ ಒಂದ್ಸಲ ರೆಡಿ ಮಾಡಿಕೊಂಡು ದಿನ ಬಿಟ್ಟು ದಿನ ಇಲ್ಲ ಟೂ ಡೇಸ್ಗೆ ಒಂದಿನ ಹಚ್ಚೋದ್ರಿಂದ ನಿಮಗೆ ಬೇಗನೆ ರಿಸಲ್ಟ್ ನೋಡ್ತೀರಾ. ಈ ನೀರಿಗೆ ನಾನು ಒಂದು ಮೂರು ಟೇಬಲ್ ಸ್ಪೂನಷ್ಟು ಮೆಂತೆನ ಹಾಕ್ತಾಯಿದ್ದೀನಿ. ಮೆಂತೆ ಅಂತೂ ಕೂದಲಿನ ಎಲ್ಲ ಸಮಸ್ಯೆಗೂ ತುಂಬ ಸಹಾಯ ಮಾಡುತ್ತೆ. ಹಾಗೆ ಕರಿಬೇವು ಕೂಡ ಅಷ್ಟೇ, ಕೂದಲು ಸ್ಮೂತ್ ಆಗೋಕ್ಕೆ, ಹೊಸ ಕೂದಲು ಬೆಳೆಯೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ನಿಮ್ಮ ಮನೇಲಿ ಯಾವುದಾದ್ರೂ ಓಕೆ ಟೀ ಪೌಡರ್ನ ಇದಕ್ಕೆ ಸೇರಿಸಿ, ಇದರಿಂದ ಕೂಡ ಅಷ್ಟೇ ಕೂದಲಿಗೆ ಏನೇ ಸಮಸ್ಯೆ ಇದ್ರೂ ಇದು ದೂರ ಮಾಡಿ ಕೂದಲು ಹೊಸ ಹೊಸ ಕೂದಲು ಬೆಳೆಯೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಇದರಿಂದ ಕಲರ್ ಬರುತ್ತಲ್ವ, ಇದು ಕೂಡ ನಿಮಗೆ ಹೇರ್ಗೆ ಶೈನ್ನ ನೀಡುತ್ತೆ. ನೋಡಿ, ಇದನ್ನು ಚೆನ್ನಾಗಿ ಕುದಿಸಿ ಒಂದು ಲೋಟ ನೀರಿರೋದು ಕಾಲು ಲೋಟ ನೀರು ಹಾಕಬೇಕು. ಅಷ್ಟು ಹೊತ್ತು ಚೆನ್ನಾಗಿ ಕುದಿಸ್ಬಿಡಿ. ಎಷ್ಟೋ ಜನಕ್ಕೆ ಒಂದು ಬಾಯ್ಸ್ಗೆ ಆಗಲಿ ಇಲ್ಲ ಗರ್ಲ್ಸ್ಗೆ ಆಗಲಿ ತುಂಬ ಕೂದಲು ಉದುರೋದ್ರಿಂದ ತುಂಬ ಟೆನ್ಷನ್ ಮಾಡ್ಕೋತೀರಾ. ಆ ಟೆನ್ಷನ್ ಮಾಡೋದ್ರಿಂದ ಇನ್ನೂ ಜಾಸ್ತಿ ಕೂದಲು ಉದುರುತ್ತೆ. ಹಾಗೆಯೇ ತುಂಬ ಇನ್ವೆಸ್ಟ್ ಮಾಡ್ತೀರಾ ಶಾಂಪೂ ಅಂತೆ, ಹೇರ್ ಆಯಿಲ್ ಅಂತೆ, ಅದೆಲ್ಲ ಬದಲು ಮನೇಲೇ ಅಡುಗೆ ಮನೇಲೇ ತುಂಬ ಮನೆಮದ್ದುಗಳು ಸಿಗ್ತಾವೆ ನಿಮಗೆ. ಇನ್ನು ನೀವು ಔಟ್ಸೈಡಿಂದ ತರಬೇಕು ಅಂದರೆ ಅಷ್ಟೇ ಇವನ್ನೇ ಬಳಸ್ತಾರೆ, ಹಾಗೆ ಅದಕ್ಕೆ ಕೆಮಿಕಲ್ ಕೂಡ ಬಳಸ್ತಾರೆ. ಅದ್ರ ಬದಲು ನೀವು ನ್ಯಾಚುರಲ್ಲಾಗಿ ಮನೇಲೇ ಈ ರೀತಿ ಹೋಮ್ ಮೇಡಾಗಿ ಹೇರ್ ಗ್ರೋತ್ ಆಗೋದು ಹೇಗೆ ಅಂತ ಯೋಚನೆ ಮಾಡಿ ಮನೇಲೇ ತರ್ಸ್ ರೆಡಿ ಮಾಡಿಕೊಂಡು ಹಚ್ಚೋದ್ರಿಂದ ನಿಮ್ಮ ಕೂದಲು ಆರೋಗ್ಯವಾಗಿ ಬೆಳೆಯುತ್ತೆ. ನೋಡಿ, ಇವಾಗ ಒಂದು ಲೋಟ ಇರೋ ನೀರು ಕಾಲು ಲೋಟದಷ್ಟು ಆಗಿದೆ. ಇವಾಗ ಸ್ಟೋವ್ನ ಆಫ್ ಮಾಡಿಕೊಂಡು ಇದನ್ನು ಆರಿದ ಮೇಲೆ ಒಂದು ಬಾಟಲ್ಗೆ ಹಾಕ್ಕೊಳ್ಳಿ. ನೋಡಿ, ನಾನು ಒಂದು ಗ್ಲಾಸ್ ಹಾಕಿದ್ದೆ ಅಲ್ವಾ ನೀರು, ಇವಾಗ ಕಾಲು ಗ್ಲಾಸ್ ಆಗಿದೆ.
ಇದನ್ನು ಒಂದು ಬೌಲ್ಗೆ ಸೋಸ್ತಾ ಇದ್ದೀನಿ. ಇದು ಹಾಗೆ ಸ್ಟೋರ್ ಮಾಡೋಕ್ಕೆ ಹೋದರೆ ಹಾಳಾಗಿಬಿಡುತ್ತೆ, ಯಾಕಂದರೆ ಮೆಂತೆ ಕಾಳೆಲ್ಲ ಇರುತ್ತಲ್ವ, ಅದಕ್ಕೋಸ್ಕರ ಸೋಸ್ಬಿಟ್ಟು ಒಂದು ಬಾಟಲಲ್ಲಿ ಸ್ಟೋರ್ ಮಾಡ್ಕೊಳ್ಳಿ. ಇದು ನೀವು ಒಂದು ವಾರದವರೆಗೂ ಇಡ್ಬೋದು, ಏನೂ ಆಗಲ್ಲ. ಹಾಗೂ ನಿಮಗೆ ಹಾಳಾಗ್ತಾ ಇದೆ ಅಂತ ಡೌಟ್ ಬಂದರೆ ಫ್ರಿಜ್ಜಲ್ಲಿ ಕೂಡ ಇಡ್ಬೋದು. ಇಲ್ಲ ಅಂದರೆ ಫ್ರಿಜ್ಜಲ್ಲಿ ಇಟ್ಬಿಟ್ಟು ನಿಮ್ಗೆ ಬೇಕಾದಾಗ ಸ್ವಲ್ಪ ಉಗುರು ಬೆಚ್ಚ ಮಾಡಿಕೊಂಡು ಕೂದಲಿಗೆ ಅಪ್ಲೈ ಮಾಡ್ಬೋದು. ನಾನು ಒಂದು ಸ್ಪ್ರೇ ಬಾಟಲ್ನ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಅಲೋವೆರಾ ಜೆಲ್ ಹಾಕಿದ್ದೀನಿ. ಇದರೊಳಗಡೆ ಅಲೋವೆರಾ ಜೆಲ್ ಹಾಕೋದ್ರಿಂದ ಕೂದಲು ಕೂದಲಿಗೆ ನಿಮಗೆ ತಲೆಗೆ ಹೊಟ್ಟಾಗುತ್ತಲ್ವ, ಅದು ದೂರ ಮಾಡುತ್ತೆ. ಮೆಂತೆ ಹಾಕೋದ್ರಿಂದ ಕೂದಲಿಗೆ ಕೂದಲು ಬೆಳೆಯೋಕ್ಕೆ ತುಂಬಾ ಸಹಾಯ ಮಾಡುತ್ತೆ, ಎಲ್ಲರಿಗೂ ಗೊತ್ತಿರೋ ವಿಷಯ. ಹಾಗೆ ಕರಿಬೇವು ಅಷ್ಟೇ, ನಿಮ್ಮ ಕೂದಲು ಸೊಂಪಾಗಿ ಬೆಳೆಯುತ್ತೆ, ಶೈನ್ ಹೊಡೆಯುತ್ತೆ, ಮತ್ತು ಹೊಸ ಹೊಸ ಕೂದಲು ಬೆಳೆಯೋಕ್ಕೂ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ. ನೋಡಿ, ಇವಾಗ ನಾನು ಇದನ್ನು ಈ ಬಾಟ್ಲಿಗೆ ಸರ್ವ್ ಮಾಡಿಕೊಂಡು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಈ ಮನೆಮದ್ದನ್ನ ನೀವು ಏನು ಒಂದು ಹದಿನೈದು ದಿನ ಯೂಸ್ ಮಾಡಿದ್ರೆ ಸಾಕು, ನಿಮಗೇನೆ ರಿಸಲ್ಟ್ ಗೊತ್ತಾಗುತ್ತೆ. ಹೌದಲ್ವಾ? ಮನೇಲೇ ನಾವು ರೆಡಿ ಮಾಡಿಕೊಂಡು ಈ ರೀತಿ ಹಚ್ಚೋದ್ರಿಂದ ಎಷ್ಟೊಂದು ಹಣನೂ ಉಳಿತಾಯ ಮಾಡ್ಬೋದು. ಹಾಗೆ ನ್ಯಾಚುರಲಾಗಿ ಕೂದಲಿಗೆ ಆರೋಗ್ಯವಾಗಿ ಬೆಳೆಯೋಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ನೋಡಿ, ಅಲೋವೆರಾ ಜೆಲ್ ಹಾಕಿದ್ರಿಂದ ಫಸ್ಟ್ ಅಲೋವೆರಾ ಜೆಲ್ಲೇ ಬಂತು. ಹಾಗಾಗಿ ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಬೌಲಲ್ಲೇ ಅಲೋವೆರಾ ಜೆಲ್ ಕೂಡ ಹಾಕ್ಬೋದು. ನಾನು ಅಲೋವೆರಾ ಜೆಲ್ ಬಾಟಲ್ ಇತ್ತಲ್ವ, ಅದಕ್ಕೇ ಮಿಕ್ಸ್ ಮಾಡಿದ್ರಿಂದ ಅಲೋವೆರಾ ಜೆಲ್ಲು ಹಾಗೆ ಬಂದಿದೆ. ನೋಡಿ, ಈ ರೀತಿ ಸ್ಪ್ರೇ ಮಾಡ್ಕೊಳ್ಳಿ. ಈ ಮನೆ ಮದ್ದನ್ನ ನೀವು ಯಾರು ಬೇಕಾದರೂ ಯೂಸ್ ಮಾಡ್ಬೋದು, ಚಿಕ್ಕವರಾಗಲಿ ದೊಡ್ಡವರಾಗಲಿ. ತೀರಾ ಚಿಕ್ಕವರು ಅಂದರೆ ಒಂದು ಐದು ವರ್ಷ ಕೆಳಗಿನ ಮಕ್ಳಿಗೆ ಬೇಡ, ಯಾಕಂದರೆ ಮೆಂತೆ ಇವೆಲ್ಲ ತುಂಬ ತಣ್ ತಂಪು ಕೊಡುತ್ತೆ ತಲೆಗೆ, ಅದರಿಂದ ಶೀತ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ದೊಡ್ಡವರಿಂದನೇ ಇದನ್ನು ಯೂಸ್ ಮಾಡಿ. ಇವಾಗ ನಾನು ನಿಮಗೆ ಹಚ್ಚಿ ತೋರಿಸ್ತಾ ಇದ್ದೀನಿ. ನೋಡಿ, ಕೂದಲು ಎಷ್ಟು ಗ್ಯಾಪ್ ಇದ್ರೂ ನಿಮಗೆ ಮತ್ತೆ ಬೆಳೆಯೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಈ ಟಾನಿಕ್ಕು. ನಾನು ಆಲ್ರೆಡಿ ಸ್ಪ್ರೇ ಮಾಡಿದ್ದೀನಿ. ಹಾಗೆ ನೀವು ತಲೆಗೆ ಯಾವ ಎಣ್ಣೆನ ಯೂಸ್ ಮಾಡಬೇಕು ಅಂದರೆ, ಮಾಡಬಹುದು ಅಂದರೆ, ಸೇಮ್ ನಾನು ಏನೇನು ಹಾಕಿದ್ದೀನಲ್ಲ, ಮೆಂತೆ, ಕರಿಬೇವು, ಈ ಆಯಿಲ್ಗೆ ಟೀ ಪೌಡರ್ ಬೇಡ, ಮೆಂತೆ ಮತ್ತು ಕರಿಬೇವನ್ನ ಸೇರಿಸ್ಬಿಟ್ಟು ಚೆನ್ನಾಗಿ ಹುರಿದ್ಬಿಟ್ಟು ಅದನ್ನು ಪೌಡರ್ ಮಾಡಿಕೊಂಡು ಅದಾದಮೇಲೆ ಆ ಪೌಡರ್ನ ಮತ್ತೆ ಒಂದು ಪಾತ್ರೆಗೆ ಹಾಕಿ ಕೊಬ್ಬರಿ ಎಣ್ಣೆನ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಅದ್ರದ್ದು ಅದ್ರ ಫ್ಲೇವರ್ ಆಚೆ ಬರುತ್ತಲ್ಲ, ಅಲ್ಲಿ ತನಕನೂ ಚೆನ್ನಾಗಿ ಕುದಿಸಿದ್ರೆ ನಿಮಗೆ ಈ ರೀತಿ ಆಯಿಲ್ ಸಿಗುತ್ತೆ. ಇದನ್ನು ಡೈಲಿ ನೀವು ತಲೆಗೆ ಅಪ್ಲೈ ಮಾಡೋದ್ರಿಂದ ನಿಮಗೆ ಕೂದಲು ಬೆಳೆಯೋಕ್ಕೆ ಇನ್ನೂ ತುಂಬ ಸಹಾಯ ಆಗುತ್ತೆ.
ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಮುಂದಿನ ವಿಡಿಯೋದಲ್ಲಿ ನಾನು ಈ ಆಯಿಲ್ ಹೇಗೆ ಮಾಡೋದು ಅಂತಲೂ ನಾನು ನಿಮಗೆ ತೋರಿಸ್ತೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಮನೇಲೇ ನಾವು ಇರೋ ಇಂಗ್ರೀಡಿಯೆಂಟ್ಸಿಂದ ತಲೆಗೆ ಹೆಲ್ದಿಯಾಗಿ ಕೂದಲು ಬೆಳೆಯೋಕ್ಕೆ ಯಾವ್ಯಾವ ರೀತಿ ನಾವು ಮನೇಲೇ ಆಯಿಲ್ ಆಗಲಿ ಇಲ್ಲ ಟಾನಿಕ್ ಆಗಲಿ ಹೆಂಗೆ ರೆಡಿ ಮಾಡ್ಕೋಬೋದು ಅಂತ ನೀವು ತಿಳ್ಕೊಂಡಿದ್ದೀರಾ ಅಂತ ಭಾವಿಸ್ತಾ ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಅನ್ಕೋತೀನಿ. ಹಾಗೆ ಯಾರ್ಯಾರು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬೈ ಬಾಯ್.